Gilli success ಬಳಿಕ ಅಶ್ವಿನಿ ಗೌಡ ಜಗಳಕ್ಕಿಳಿದಿದ್ದಾರೆ. ಇದಕ್ಕೆ ಕಾವ್ಯ ಅವರು ಏನು ಹೇಳಿದ್ದಾರೆ? ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡುತ್ತಿದ್ದೀರಿ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಗಿಲ್ಲಿ ಬಿಗ್ ಬಾಸ್ ಗೆದ್ದ ಫುಲ್ ಗಮ್ಮತ್ತು ಮಾಡ್ತಾ ಗಿಲ್ಲಿಗೆ ಶಿವ ಎನ್ನುತ್ತಿದ್ದಾರೆ. ಆದರೆ ಬಿಗ್ ಬಾಸ್ ಕಿರೀಟ ಮುಡಿಗೇರಿಸಿಕೊಂಡ ಗಿಲ್ಲಿ ಗೆಲುವು ಈಗ ಸ್ಪರ್ಧಿಗಳ ಕಚ್ಚಾಟ ಕೆರೆ ಶುರುವಾಗಿದೆ. ಗಿಲ್ಲಿ ಕಾವು ಹಾಗೂ ರಾಜಮಾತೆ ಅಶ್ವಿನಿ ಮಧ್ಯೆ ಬಡವರ ಮಕ್ಕಳು ಅನ್ನೋ ಮಾತಿ ಬೆಂಕಿ ಹಚ್ಚಿದೆ. ಹಾಗಾದರೆ ಗಿಲ್ಲಿ ಗೆಲುವು ಕಾವ್ಯ ಅಶ್ವಿನಿ ಮಧ್ಯೆ ಜಗಳ ತಂದಿಟ್ಟಿದ್ಯಾ? ಬಿಗ್ ಬಾಸ್ ಕನ್ನಡ ಸೀಸನ್ ಅಚ್ಚರಿಯ ಸಾಕ್ಷಿಯಾದ ರಿಯಾಲಿಟಿ ಶೋ. ಅದಕ್ಕೆ ಕಾರಣ ಒಂದೆಡೆ ಮೂಲೆ ಸ್ಟಾರ್ ಗಿಲ್ಲಿ ನಟ ಅಂದರೆ, ಮತ್ತೊಂದು ಕಡೆ ಗಿಲ್ಲಿ ಕಾವು ಹಾಗೂ ರಾಜಮಾತೆ ಅಶ್ವಿನಿ ಗೌಡ ಕೂಡ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮುಗಿದ ಗಿಲ್ಲಿ ನಟ 60 ಇವಾಗ ಏನಂತ ಹೇಳಿದರೆ, ಬಿಗ್ ಬಾಸ್ ರಾಜಮಾತೆ ಅಂತಲೇ ಕರೆಸಿಕೊಂಡ ರಿಯಲ್ ಲೈಫ್ನಲ್ಲೂ ಶ್ರೀಮಂತಿಕೆಯನ್ನು ಹೊಂದಿದ ಅಶ್ವಿನಿ ಗೌಡ ಗಿಲ್ಲಿ ಗೆಲುವನ್ನು ಒಪ್ಪಿಕೊಳ್ಳದ್ರೆ ಜೊತೆಗೆ ಬಡವರ ಮಕ್ಕಳು ಬೆಳಿಬೇಕು ನಿಜ, ಆದರೆ ಗಿಲ್ಲಿ ಬಡವ ಅಲ್ಲ, ಬಡವರ ಥರ ಗೆಟಪ್ ಹಾಕಿಕೊಂಡು ಆಟ ಆಡಿ ಗೆದ್ದ ಎಂದು ಹೇಳಿದ್ದಾರೆ. ಈ ಕಡೆ ಗಿಲ್ಲಿ ಕಾವ್ಯ ಕೌಂಟರ್ ಕೊಟ್ಟಿದ್ದಾರೆ. ಗಿಲ್ಲಿ ಫೋಟೋವನ್ನು ಪೋಸ್ಟ್ ಮಾಡಿರುವ ಕಾವ್ಯ, ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ, ಏ ಗಿಲ್ಲಿ ಕಂಗ್ರಾಟ್ಸ್ ಕಣೋ, ನೀನು ಇದಕ್ಕೆ ಅರ್ಹ, ಝೀರೋದಿಂದ ಹೀರೋ, ಈಗ ನಾನು ಸಾಕಷ್ಟು ಸಾಧಿಸಬೇಕು, ಅಂದಷ್ಟು ಬೇಗ ಆ್ಯಕ್ಷನ್ ಕಟ್ ಹೇಳುವಂತಾಗಬೇಕು ಎಂದು ಹೇಳಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಎನ್ನುವ ಡೈಲಾಗ್ ಮೂಲಕ ಅಶ್ವಿನಿ ಗೌಡ ಅವರಿಗೆ ಥಾಟ್ ಇಟ್ಟಿದ್ದಾರೆ. ಓಕೆ ಗೈಸ್, ಮುಂದಿನ ಸಿಗೋಣ. Love you so much.